ಹತ್ತು ವರ್ಷಗಳ ಬಳಿಕ ದೆಹಲಿಯ ಸಂಸತ್ ಭವನ ಹೊಸದೊಂದು ಬೆಳವಣಿಗೆಗೆ ಸಾಕ್ಷಿಯಾಯಿತು. ಕಳೆದ ಹತ್ತು ವರ್ಷಗಳಿಂದಾನೂ ನರೇಂದ್ರ ಮೋದಿಯವರಿಗೆ ಯಾರೂ ಪ್ರಶ್ನೆ ಮಾಡೋರೇ ಇರಲಿಲ್ಲ. ನರೇಂದ್ರ ಮೋದಿಯವರು ಸದನದ ಒಳಗಡೆ ನಿಂತು ಯಾವುದಕ್ಕೂ ಉತ್ತರವನ್ನು ಕೊಟ್ಟಿರಲಿಲ್ಲ. ಅವರ ಸರ್ಕಾರದ ವಿರುದ್ಧ ಕೇಳಿಬಂದ ಗಂಭೀರ ಆರೋಪಗಳಿಗೂ ಅವರು ಯಾವುದೇ ಉತ್ತರವನ್ನು ಕೊಟ್ಟಿರಲಿಲ್ಲ. ಏ ವಿರೋಧ ಪಕ್ಷದ ನಾಯಕರೆಲ್ಲ ನಾನೇನು ಉತ್ತರ ಕೊಡಲಿ ಅನ್ನೋದು ಅವರ ದಾಟಿನಲ್ಲಿತ್ತು. ಜೊತೆಗೆ ಅವರು ಎಷ್ಟೋ ಬಾರಿ ಗಂಭೀರ ವಿಚಾರ ಚರ್ಚೆ ನಡಿಬೇಕಾದ್ರೆ ಸಂಸತ್ತೊಳಗಡೆ ಪ್ರಧಾನಮಂತ್ರಿಗಳು ಇರ್ತಾನೆ ಇರಲಿಲ್ಲ. ಹೀಗೆ ಹತ್ತು ವರ್ಷಗಳಿಂದ ಏಕಮೇವ ಅದ್ವಿತೀಯ ನಾಯಕರಂತೆ ಮೆರೆದಿದ್ದಂತಹ ನರೇಂದ್ರ ಮೋದಿಯವರು ನಿನ್ನೆ ಗಪ್ಚುಪ್ಪಾಗಿ ಕೂತಿದ್ರು ಮತ್ತು ಅವರ ಮುಖದಲ್ಲಿ ಗಾಬರಿ ಆತಂಕ ಎದ್ದು ಕಾಣ್ತಾ ಇತ್ತು. ಅದಕ್ಕೆ ಕಾರಣವಾಗಿದ್ದು ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರ ಮಾತುಗಳು. ರಾಹುಲ್ ಗಾಂಧಿಯವರು ಮೊದಲನೇ ದಿನವೇ ಸಂಸತ್ನಲ್ಲಿ ತಮ್ಮ ಭಾಷಣದ ಮೂಲಕ ಧೂಳೆಬ್ಬಿಸ್ತಾರೆ. ಗಂಭೀರವಾದ ವಿಚಾರಗಳ ಬಗ್ಗೆ ಬಹಳ ಪರಿಪಕ್ವವಾಗಿ ಮಾತನಾಡ್ತಾರೆ. ಇದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಭಾರಿ ಮುಜುಗರವನ್ನು ತಂದೊಡುತ್ತೆ ಮತ್ತು ಸ್ಪೀಕರ್ ಓಂ ಬಿರ್ಲಾ ಅವರು ಕೂಡ ಏನು ಮಾಡದಂಥ ಸ್ಥಿತಿನಲ್ಲಿ ಸುಮ್ಮನೆ ಕೂತಿರ್ತಾರೆ. ಇಂತಹ ಒಂದು ಘಟನೆಗೆ ಸಂಸತ್ ಸಾಕ್ಷಿಯಾಗಿದೆ. ಇದು ನಿಜಕ್ಕೂ ಪ್ರಜಾಪ್ರಭುತ್ವಕ್ಕೆ ಇಂತಹ ಬೆಳವಣಿಗೆಗಳು ಬೇಕು. ಯಾರೇ ಒಬ್ಬ ಅಧಿಕಾರದಲ್ಲಿದ್ದರೂ ಆತನಿಗೆ ಪ್ರಶ್ನೆ ಮಾಡುವಂತಹ ಒಬ್ಬ ನಾಯಕ ಇರಲೇಬೇಕು. ಆಗ ಮಾತ್ರ ಆಡಳಿತ ತಕ್ಕ ಮಟ್ಟಿಗಾದರೂ ಸರಿದಾರಿನಲ್ಲಿ ಹೋಗ್ತಾ ಇರತ್ತೆ. ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಬಿಟ್ರೆ ಆಗ ಆಡಳಿತ ನಡೆಸೋರಿಗೆ ಯಾರು ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ಲ. ಅವ್ರು ಮಾಡಿದ್ದೇ ಶಾಸನ, ಅವ್ರು ಮಾಡಿದ್ದೇ ರೂಲ್ಸು ಅನ್ನೋ ಹಾಗೆ ಅಧಿಕಾರವನ್ನು ಚಲಾಯಿಸ್ಕೊಂಡು ಹೋಗ್ತಾರೆ. ಆದರೆ ನಿನ್ನೆ ಸಂಸತ್ನಲ್ಲಿ ರಾಹುಲ್ ಗಾಂಧಿಯವರು ಮಾಡಿದಂಥ ಭಾಷಣಕ್ಕೆ ಎಲ್ಲರೂ ಫಿದಾ ಆಗಿಬಿಟ್ಟಿದ್ದಾರೆ. ಪಕ್ಷಾತೀತವಾಗಿ ರಾಹುಲ್ ಗಾಂಧಿಯವರ ಮಾತುಗಳನ್ನು ಬೆಂಬಲಿಸ್ತಾ ಇದ್ದಾರೆ. ಬಿ ಜೆ ಪಿಯವರು ಮಾತ್ರ ರಾಹುಲ್ ಗಾಂಧಿಯವರು ಆಡಿದ್ದ ಮಾತನ್ನು ತಿರುಚಿ ರಾಹುಲ್ ಗಾಂಧಿಯವರು ಏನು ದೇಶದ್ರೋಹದ ಮಾತುಗಳನ್ನು ಆಡ್ಬಿಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಬಿಂಬಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ರಾಹುಲ್ ಗಾಂಧಿಯವರ ಭಾಷಣ ನೋಡಿರುವಂತಹ ದೇಶದ ಜನಕ್ಕೆ ಗೊತ್ತಾಗ್ತಾ ಇದೆ ರಾಹುಲ್ ಗಾಂಧಿ ಏನು ಮಾತಾಡಿದ್ದಾರೆ, ಅದರಲ್ಲಿ ಏನಿದೆ ತಪ್ಪು. ಅವರು ಬಿ ಜೆ ಪಿಯವ್ರನ್ನ ಟೀಕೆ ಮಾಡ್ತಾ ಇರೋದೇ ಹೊರತು ಜನಗಳನ್ನ ಟೀಕೆ ಮಾಡಿಲ್ಲ. ಬಿ ಜೆ ಪಿ ಪಕ್ಷದ ನಾಯಕರು ನಮ್ಮನ್ನು ನಾವೇ ಹಿಂದೂಗಳು ಅಂತ ಕರ್ಕೋತಾರೆ, ಆದರೆ ಅವರು ಬರೀ ಯಾವಾಗಲೂ ಹಿಂಸೆ, ದ್ವೇಷ, ಸುಳ್ಳಿನ ಬಗ್ಗೆ ಮಾತ್ರ ಮಾತನಾಡ್ತಾರೆ. ಆದರೆ ನಮ್ಮ ಹಿಂದೂಗಳ ನಮ್ಮ ಹಿಂದೂ ಮಹಾಪುರುಷರು ಅಹಿಂಸೆ ಮತ್ತು ನಿರ್ಭಯತೆ ಬಗ್ಗೆ ಮಾತನಾಡ್ತಿದ್ರು. ಆದರೆ ಬಿ ಜೆ ಪಿಯವ್ರು ಏನು ಮಾಡ್ತಾ ಇದ್ದಾರೆ, ನಾವು ಹಿಂದೂಗಳು ಹಿಂದೂಗಳು ಅಂತ ಕರ್ಕೊಂಡು ಬರೀ ಹಿಂಸೆ ದ್ವೇಷವನ್ನೇ ಹರಡ್ತಾರೆ ಅಂತ ರಾಹುಲ್ ಗಾಂಧಿಯವರು ಹೇಳಿದ್ದು. ಆದರೆ ಅದನ್ನೇ ಇಡೀ ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅನ್ನೋ ಅರ್ಥದಲ್ಲಿ ಬಿಂಬಿಸೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅದು ಸಫಲವಾಗಿಲ್ಲ. ಯಾಕಂದರೆ ಜನ ನೋಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಏನು ಮಾತಾಡಿದ್ರು ಅನ್ನೋದನ್ನು ಜನ ಕಿವಿ ಕೊಟ್ಟು ಕೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಜನಗಳ ಬಗ್ಗೆ ಎಲ್ಲಿ ಮಾತಾಡಿದ್ರು, ಬಿ ಜೆ ಪಿ ನಾಯಕರ ಬಗ್ಗೆ ಮಾತನಾಡಿದ್ದಾರೆ. ಅವರವ್ರ ರಾಜಕೀಯ ನಾಯಕರಿಗೆ ಏನಾದ್ರು ಟೀಕೆ ಮಾಡ್ಕೊಳ್ಳಿ, ನಮಗೇನು ಅಂದ್ಬಿಟ್ಟು ಜನ ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಈ ವಿಚಾರ ಆದ ನಂತರ ರಾಹುಲ್ ಗಾಂಧಿಯವರು ನೀಟ್ ಪರೀಕ್ಷೆ ವಿಚಾರವನ್ನು ಮಾತನಾಡ್ತಾರೆ. ಅತಿ ದೊಡ್ಡ ಸ್ಕ್ಯಾಮ್ ಇದು, ಮೋದಿ ಸರ್ಕಾರ ತ್ರೀ ಪಾಯಿಂಟ್ ಓ ಶುರು ಆದಮೇಲೆ ಮಾಡಿದಂಥ ಅತಿ ದೊಡ್ಡ ಸ್ಕ್ಯಾಮ್ ಅಂತ ಮಾತನಾಡ್ತಾರೆ. ಅದ್ರ ಬಗ್ಗೆಯೂ ಕೂಡ ಬಹಳ ಕರಾರುವಕ್ಕಾಗಿ ದಾಖಲೆ ಸಮೇತ ರಾಹುಲ್ ಗಾಂಧಿ ಅವರು ಮಾತನಾಡ್ತಾರೆ. ಅದಾದಮೇಲೆ ನರೇಂದ್ರ ಮೋದಿ ಅವರು ಎಲೆಕ್ಷನ್ ಟೈಮ್ನಲ್ಲಿ ಹೇಳಿದ್ರಲ್ಲ, ನಾನು ದೇವಮಾನವ, ನನ್ನನ್ನು ದೇವರೇ ಇಲ್ಲಿಗೆ ಕಳಿಸಿರೋದು, ನಾನು ದೇವರ ದೂತನಾಗಿ ಇಲ್ಲಿ ಬಂದಿದ್ದೀನಿ ಅಂತ ಮಾತನಾಡಿದ್ರಲ್ಲ, ಆ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನರೇಂದ್ರ ಮೋದಿಯವರು ದೇವರನ್ನೇ ಕೇಳಿಕೊಂಡು ನೋಟ್ ಬ್ಯಾನ್ ಮಾಡಿದ್ರಾ? ನರೇಂದ್ರ ಮೋದಿಯವರು ದೇವರನ್ನೇ ಕೇಳಿಕೊಂಡು ಅದಾನಿ ಅಂಬಾನಿಗೆ ಸಹಾಯ ಮಾಡ್ತಾಯಿದ್ದಾರಾ? ದೇವರೇನಾದರೂ ರಾತ್ರಿ ಹೊತ್ತು ಬಂದು ನರೇಂದ್ರ ಮೋದಿಯವರಿಗೆ ಸಲಹೆ ಕೊಡ್ತಾ, ಅಂಬಾನಿ ಅದಾನಿಗೆ ನೀನು ಇಂಥದ್ದು ಮಾಡಿಕೊಡಪ್ಪ ಅಂತ ಏನಾದರೂ ದೇವ್ರೇನಾದರೂ ಹೇಳ್ತಾರಾ? ಹೇಳ್ಬೇಕು. ಈಗ ನರೇಂದ್ರ ಮೋದಿ ಅವರು ಹೇಳಬೇಕು, ನೋಟ್ ಬ್ಯಾನ್ ಮಾಡಲಿಕ್ಕೂ ದೇವ್ರು ಹೇಳ್ತಾ, ಜಿ ಎಸ್ ಟಿ ತರೋದಕ್ಕೂ ದೇವ್ರು ಹೇಳಿದ್ದ, ಇದೆಲ್ಲವೂ ದೇವ್ರು ಹೇಳ್ಬಿಟ್ಟೆ ಮಾಡಿಸಿದ್ದ? ಇದಕ್ಕೆ ಉತ್ತರ ಕೊಡಿ ಅಂದಾಗ ನರೇಂದ್ರ ಮೋದಿಯವರ ಬಳಿ ಉತ್ತರವೇ ಇಲ್ಲ, ಸುಮ್ಮ ಸೈಲೆಂಟಾಗಿ ಕೂತ್ಬಿಟ್ಟಿರ್ತಾರೆ. ಅಮಿತ್ ಶಾ ಅವರು ಕೂಡ ಏನು ಹೇಳೋದಕ್ಕಾಗದೆ ಸೈಲೆಂಟಾಗಿ ಕೂತಿರ್ತಾರೆ. ಯಾಕಂದರೆ ಹತ್ತು ವರ್ಷದಿಂದ ಅವರಿಗೆ ವಿರೋಧ ಪಕ್ಷದ ನಾಯಕನೇ ಇರಲಿಲ್ಲ, ಅವ್ರ ವಿರುದ್ಧ ಮಾತಾಡಲಿಕ್ಕೆ ಯಾರೂ ಒಳಗಡೆ ಇರಲಿಲ್ಲ. ಈಗ ನೂರು ಕ್ಷೇತ್ರಗಳಲ್ಲಿ ಗೆದ್ದು ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಈ ಟೈಮ್ನಲ್ಲಿ ಅವರು ಸದನಕ್ಕೆ ಉತ್ತರ ಕೊಡಲೇಬೇಕು. ಅವ್ರು ಏನು ಕೇಳ್ತಾರೋ ಪ್ರತಿಪಕ್ಷದ ನಾಯಕರು ಆ ಆರೋಪಗಳಿಗೆ ಉತ್ತರವನ್ನು ಕೊಡಲೇಬೇಕು, ಅದನ್ನು ತಪ್ಪಿಸ್ಕೊಂಡು ಹೋಗೋದಕ್ಕಾಗದೇ ಇಲ್ಲ. ಹೀಗಾಗಿ ಹತ್ತು ವರ್ಷಗಳಿಂದ ಯಾವುದಕ್ಕೂ ಪ್ರತಿಕ್ರಿಯೆ ನೀಡದ ನರೇಂದ್ರ ಮೋದಿಯವರು ನಿನ್ನೆ ಹಲವು ಬಾರಿ ಎದ್ದು ನಿಂತು ಸ್ಪಷ್ಟನೆಯನ್ನು ಕೊಡ್ತಾರೆ. ಇದು ಇವತ್ತು ದೇಶದ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಸಿಕ್ಕಿದೆ ಅನ್ನೋ ಮಾತು ಕೇಳಿ ಬರ್ತಿರೋದು. ಈ ರೀತಿ ಸಂಸತ್ತೊಳಗಡೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಇದ್ದಾಗ ಮಾತ್ರ ದೇಶದ ಆಡಳಿತ ಸುಲಲಿತವಾಗಿ ನಡೆಯುತ್ತೆ. ಸ್ವಲ್ಪ ಜನಗಳಿಗೆ ಎದುರುಕೊಂಡು ಆಡಳಿತವನ್ನು ಮಾಡ್ತಾರೆ ಎಲ್ಲರೂ, ಇಲ್ಲ ಅಂದರೆ ಯಾವ ರಾಜಕಾರಣಿಗಳಿಗೂ ಹೇಳೋರು ಕೇಳೋರು ಇಲ್ದಂಗೆ ಆಗ್ಬಿಡತ್ತೆ. ಇದು ಒಳ್ಳೆ ಬೆಳವಣಿಗೆ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಅದಾದ ನಂತರ ರಾಹುಲ್ ಗಾಂಧಿಯವರು ಅಯೋಧ್ಯೆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಬಿ ಜೆ ಪಿಯನ್ನು ತಿರಸ್ಕಾರ ಮಾಡಿದ್ದಾನೆ. ಇದು ಬಿ ಜೆ ಪಿಗೆ ಗೊತ್ತಾಗಬೇಕಲ್ವಾ, ಶ್ರೀರಾಮನೇ ಬಿ ಜೆ ಪಿಯನ್ನು ತಿರಸ್ಕಾರ ಮಾಡಿದ್ದಾರೆ, ಇದನ್ನು ಅರ್ಥ ಮಾಡ್ಕೋಬೇಕು ಬಿ ಜೆ ಪಿಯವರು. ಶ್ರೀರಾಮ ಶ್ರೀರಾಮ ಅಂತ ಹೇಳ್ತಾಯಿದ್ರು, ಆ ರಾಮನೇ ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತೇಳಿ ನಿಮ್ಮನ್ನು ತಿರಸ್ಕಾರ ಮಾಡಿ ಅಲ್ಲಿ ನಿಮಗೆ ಸೋಲನ್ನು ತೋರಿಸಿದ್ದಾನೆ ಅಂತೇಳಿ ಟೀಕೆ ಮಾಡ್ತಾರೆ. ಅದಕ್ಕೂ ಕೂಡ ನರೇಂದ್ರ ಮೋದಿಯವರು ಗಪ್ಚುಪ್ಪಾಗಿ ಕೂತ್ಬಿಟ್ಟಿರ್ತಾರೆ. ಅದಾದ ನಂತರ ರಾಹುಲ್ ಗಾಂಧಿಯವರು ಮತ್ತೊಂದು ಸವಾಲನ್ನು ಹಾಕ್ತಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರೇ ಬೇಕಾದ್ರೆ ಬರೆದಿಟ್ಕೊಳ್ಳಿ, ಈಗಲೇ ಬರೆದಿಟ್ಕೋಬೇಕು ನೀವು, ತಲೆಯಲ್ಲಿ ಇಟ್ಕೊಳ್ಳೋದು ಬೇಡ, ಪೆನ್ ತೊಗೊಂಡು ಬರೆದಿಟ್ಕೊಳ್ಳಿ, ನಾವು ಗುಜರಾತ್ ರಾಜ್ಯದಲ್ಲಿ ನಿಮ್ಮನ್ನು ಸೋಲಿಸ್ತೀವಿ, ಅಂದರೆ ಬಿ ಜೆ ಪಿ ಪಕ್ಷವನ್ನು ಸೋಲಿಸ್ತೀವಿ, ಈ ಮಾತನ್ನು ನೀವು ಬರೆದಿಟ್ಕೊಳ್ಳಿ ಅಂತೇಳಿ ರಾಹುಲ್ ಗಾಂಧಿಯವರು ಸವಾಲು ಹಾಕಿದಾರಲ್ಲ, ಅದು ಇದು ತುಂಬಾ ಚರ್ಚೆ ಆಗ್ತಾ ಇರೋದು. ರಾಹುಲ್ ಗಾಂಧಿಯವರು ನೇರವಾಗಿ ನರೇಂದ್ರ ಮೋದಿಯವರ ತವರು ರಾಜ್ಯದತ್ತಾನೇ ಬೊಟ್ಟು ಮಾಡಿ ಹೇಳಿದ್ರಲ್ಲ, ತವರು ರಾಜ್ಯದಲ್ಲಿ ನಿಮ್ಮನ್ನು ಸೋಲಿಸ್ತೀವಿ ಅಂತ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರಲ್ಲ, ಹಾಗಾದರೆ ಮುಂದಿನ ವಿಧಾನಸಭಾ ಚುನಾವಣೆ ಗುಜರಾತ್ನಲ್ಲಿ ಯಾವ ರೀತಿ ನಡೀಬೋದು, ಎಷ್ಟರ ಮಟ್ಟಿಗೆ ಕಾವು ಪಡಿಬೋದು ಅನ್ನೋದು ರಾಹುಲ್ ಗಾಂಧಿಯವರ ಈ ಸವಾಲಿನಿಂದ ಈಗ ಬಹಳ ಚರ್ಚೆ ಆಗ್ತಾ ಇದೆ. ಆದರೆ ಒಂದಂತೂ ಸತ್ಯ, ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರಿಗೆ ಪ್ರಶ್ನೆ ಮಾಡುವ ನಾಯಕನೇ ಇರಲಿಲ್ಲ. ಆದರೆ ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗ್ತಿದ್ದಾಗೇ ಬಹಳ ಪರಿಪಕ್ವವಾಗಿ, ಬಹಳ ಮೆಚ್ಯೂರಿಟಿಯಿಂದ ಮಾತನಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಸರ್ಕಾರವನ್ನು ಕಟ್ಟಿಹಾಕುವ ಪ್ರಯತ್ನದಲ್ಲಿ ಮೊದಲನೇ ದಿನವೇ ಯಶಸ್ವಿಯಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ Rahul Gandhi versus Narendra Modi talk fight ಜೋರಾದರೂ ಅಚ್ಚರಿ ಪಡಬೇಕಿಲ್ಲ.